ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮುಂದಿನ ಎಂಟತ್ತು ತಿಂಗಳುಗಳಲ್ಲಿ ಸುಮಾರು ಐದು ರಾಜ್ಯಗಳಲ್ಲಿ ಚುನಾವಣೆ ಇದೆ. ಮೊದಲನೇದಾಗಿ ನವೆಂಬರ್ನಲ್ಲಿ ಬಿಹಾರದಲ್ಲಿ ಚುನಾವಣೆ ಇದೆ. ಬರುವ ಮಾರ್ಚ್, ಏಪ್ರಿಲ್, ಮೇನಲ್ಲಿ ಪಶ್ಚಿಮ ಬಂಗಾಲ, Assam, ತಮಿಳುನಾಡು, ಕೇರಳ ಈ ರಾಜ್ಯಗಳಲ್ಲಿ ಚುನಾವಣೆ ಇದೆ. ಹೀಗಾಗಿ ನಿರಂತರವಾಗಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಪಾಲ್ಗೊಳ್ಳಲೇಬೇಕಾದಂಥ ಅನಿವಾರ್ಯತೆ ಒದಗಿ ಬಂದಿದೆ. ಅದರ ಭವಿಷ್ಯ ಹೇಗಿರುತ್ತೆ ಅನ್ನೋದರ ಕುರಿತಾಗಿ ಸ್ವಲ್ಪ ನಾವು ನೀವು ಚರ್ಚೆಯನ್ನು ಮಾಡೋಣ. ಈಗ ತಕ್ಷಣದಲ್ಲಿ ಚುನಾವಣೆ ಇರೋದು ನಮಗೆ ಬಿಹಾರದ ಚುನಾವಣೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ನಿರಂತರವಾಗಿ ಕೆಲಸವನ್ನು ಪ್ರಾರಂಭ ಮಾಡಿದೆ. ಮೇಲಾಗಿ ಆಡಳಿತಾರೂಢ ಪಕ್ಷ ಕೂಡ ಎನ್ ಡಿ ಎ ಪಕ್ಷವಾಗಿದೆ. ಅಂದರೆ ಜೆ ಡಿ ಯು ಮತ್ತು Bharatiya Janata Party, L J P ಎಲ್ಲ ಪಕ್ಷಗಳು ಸೇರಿ ಇರುವಂಥ ಒಂದು ಒಕ್ಕೂಟ. ಸಮಸ್ಯೆ ಇರುವುದು Nitishkumar. Nitishkumar ಅವರ ಆರೋಗ್ಯದ ಸ್ಥಿತಿ ಸರಿಯಿಲ್ಲ. ನಿಧಾನಕ್ಕೆ ಅವರಿಗೆ ನೆನಪಿನ ಶಕ್ತಿ, ಸ್ಮರಣ ಶಕ್ತಿ ಕೊರತೆಯನ್ನು ಅನುಭವಿಸ್ತಾ ಇದ್ದಾರೆ. ಆರೋಗ್ಯ ಅವರಿಗೆ ಸಾಥ್ ಕೊಡ್ತಾ ಇಲ್ಲ. ಆದರೆ ನರೇಂದ್ರ ಮೋದಿಯವರ ಪ್ರಬಲವಾದಂಥ ಪ್ರಭಾವ ಬಿಹಾರದ ಮೇಲಿರುವುದರಿಂದ ಹಾಗೂ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಈ ಕಳೆದ ಒಂದು ವರ್ಷದಿಂದ ಅಲ್ಲಿ ಮಾಡ್ತಾ ಇರೋದರಿಂದಾಗಿ ಬಿಹಾರದ ಜನತೆ ನಿತೀಶ್ ಕುಮಾರ್ಗೆ ಸುಶಾಸನ್ ಬಾಬು ಅಂತ ಅವ್ರ ಹೆಸರು. ಮುಖ್ಯಮಂತ್ರಿ ಸ್ಥಾನದಲ್ಲಿ ಅವರೇ ಮುಂದುವರಿತಾರೋ ಇಲ್ಲವೋ ಅನ್ನೋದ್ರ ಬಗ್ಗೆ ಸ್ವತಃ ಭಾರತೀಯ ಜನತಾ ಪಾರ್ಟಿಗೂ ಅನುಮಾನ ಇದೆ, ಜೆ ಡಿ ಯುನವ್ರಿಗೂ ಅನುಮಾನ ಇದೆ. ಆದರೆ ಅವರದೇ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ. ಎದುರುಗಡೆ ಇರೋದು ನಿಮಗೆ ಗೊತ್ತಿರುವ ಹಾಗೆ ಆರ್ ಜೆ ಡಿ ಇದೆ. ಆರ್ ಜೆ ಡಿನಲ್ಲಿ LaluYadav ಪಕ್ಷದ ಒಳಗಡೆ ಇರುವಂಥ ಅಂತಃಕಲಹ ಈಗ ಪ್ರತಿ ದಿವಸ ಬೆಳಗ್ಗೆ ಬಿಹಾರದಲ್ಲಿ ಚರ್ಚೆಯ ವಸ್ತುವಾಗಿದೆ. ಜನರಿಗೆ ಗಾಸಿಪ್ ಅಂದರೆ ತುಂಬ ಇಷ್ಟ. ಅದು ಕೂಡ ಈ ಶ್ರೀಮಂತರ ಮಕ್ಕಳ ಅನೈತಿಕ ಸಂಬಂಧಗಳ ಕುರಿತು ಮಾತುಕತೆ ಅಂದಾಗ ಅದಕ್ಕೆ ಪುಂಖಾನುಪುಂಖವಾದಂಥ ರೆಕ್ಕೆ ಪುಕ್ಕಗಳು ಸೇರಿಕೊಂಡು ರಾಜಕೀಯಕ್ಕಿಂತ ಜಾಸ್ತಿ ಇದಕ್ಕೆ ಮನ್ನಣೆ ದೊರೆಯುತ್ತೆ. ಹೀಗಾಗಿ LaluYadav ಇದನ್ನು ಹೇಗೆ ಜೀರ್ಣಿಸಿಕೊಳ್ಳಬೇಕು ತಿಳಿಯಲಾರದ ಸ್ಥಿತಿಯಲ್ಲಿದ್ದಾರೆ. ಅವರಿಗೆ ಜೊತೆಗೆ ಕಾಂಗ್ರೆಸ್ ಇದೆ, ಉಳಿದ ಎಲ್ಲ ಪಕ್ಷಗಳಿದ್ದಾವೆ, ಎಡಪಕ್ಷಗಳೆಲ್ಲ ಅವ್ರ ಜೊತೆ ಇದ್ದಾವೆ. ಆದರೆ ಯಾರು ಪ್ರಬಲವಾಗಿ ಅಭ್ಯರ್ಥಿಯಾಗಿ ಹೊರಹೊಮ್ಮಬೇಕು, ninth class fail TejaswiYadav, ಆತನಲ್ಲಿಯೇ ಕೆಚ್ಚು ಇಲ್ಲ ಅನ್ನುವುದು ಇತ್ತೀಚಿನ ದಿನಗಳ ಬೆಳವಣಿಗೆ. ಕಳೆದ ಹದಿನೈದು ಇಪ್ಪತ್ತು ದಿನಗಳ ಈಚೆಗೆ ನಡೆದಂಥ ವಿದ್ಯಮಾನಗಳಿದಾವಲ್ಲ, ಅವು ತೇಜಸ್ವಿ ಯಾದವ್ನನ್ನು ಇನ್ನಿಲ್ಲದ ಹಾಗೆ ಕಂಗೆಡಿಸಿವೆ. ಬೆಳಗ್ಗೆ ಎದ್ರೆ ಆತನ ಸೋದರ ತೇಜ್ ಪ್ರತಾಪ್ ಯಾದವ್ ಒಂದಿಲ್ಲ ಒಂದು ವಿಷಯಕ್ಕೆ ಟ್ವೀಟ್ ಮಾಡ್ತಾ ಅವರ ಕುಟುಂಬಕ್ಕೆ ಮುಜುಗರವನ್ನು ಉಂಟು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಅವ್ರ ಮೇಲಿರುವಂಥ ಪ್ರಕರಣಗಳು ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಲ್ಯಾಂಡ್ ಫಾರ್ ಜಾಬ್ ಎನ್ನುವಂಥ ಪ್ರಕರಣ ಈಗಾಗಲೇ ಕೋರ್ಟಿನಲ್ಲಿ ಅವರಿಗೆ ಹಿನ್ನಡೆಯಾಗಿದೆ.
ಎಫ್ ಐ ಆರ್ನ ರದ್ದುಗೊಳಿಸಿ, ಚಾರ್ಜ್ ಶೀಟನ್ನು ಕ್ಯಾನ್ಸಲ್ ಮಾಡಿಸಿ, ಪ್ರಕರಣವೇ ಇರಬಾರದು ಅಂತ ಇನ್ನಿಲ್ಲದ ಹಾಗೆ ಕಪಿಲ್ ಸಿಬಲ್ ಅವರು ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಿದರು. ಕೋರ್ಟ್ ಹೇಳುತ್ತೆ, ಆ ರೀತಿಯಾಗಿ ನಿಮಗಿಷ್ಟ ಬಂದ ಹಾಗೆ ಕೋರ್ಟ್ ತೀರ್ಮಾನ ಮಾಡಲಿಕ್ಕಾಗೋದಿಲ್ಲ, ಪ್ರೈಮಾ ಫಸೈನಲ್ಲಿ ಬಹಳಷ್ಟು ಸಾಕ್ಷ್ಯಾಧಾರಗಳಿರುವುದರಿಂದ, ಜೊತೆಗೆ ಈಗಾಗಲೇ ಸಿ ಬಿ ಐನವರು ಚಾರ್ಜ್ ಶೀಟನ್ನು ಹಾಕಿರೋದರಿಂದಾಗಿ ಈ ಕುರಿತಾದಂಥ ಯಾವುದೇ ರೀತಿಯಾದಂಥ ಮಧ್ಯಪ್ರವೇಶ ಕೋರ್ಟ್ನಿಂದ ಸಾಧ್ಯ ಇಲ್ಲ ಅಂತ ಮೊನ್ನೆ ಸ್ಪಷ್ಟವಾಗಿ ಕೋರ್ಟು ಆದೇಶವನ್ನು ಮಾಡಿದೆ, ತೀರ್ಪನ್ನು ನೀಡಿದೆ. ಇದರ ಜೊತೆಗೆ I R C T C scan ಸ್ಕ್ಯಾಮ್ನಲ್ಲಿ ಸಿಗಾಕೊಂಡಿದ್ದಾರೆ ಗಂಡ ಹೆಂಡತಿಬ್ರು, ರಾಬಡಿ ದೇವಿ ಮತ್ತು LaluYadav. ತಮ್ಮ ಕುಟುಂಬದ ಸ್ನೇಹಿತರಾದಂಥ ಗುಪ್ತಾ ಅನ್ನೋರಿಗೆ ಇವರು ಸುಜಾತ ಹೋಟೆಲ್ಸ್ ಪ್ರೈವೇಟ್ ಲಿಮಿಟೆಡ್ ಅವರಿಗೆ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಟೆಂಡರ್ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಪ್ರಕರಣ ಇದೆ. ಅದಕ್ಕೆ ಸಾಕ್ಷ್ಯಾಧಾರಗಳು ಕೂಡ ಇದ್ದಾವೆ. ಅದು ಕೂಡ ಇವರಿಗೆ ಮಗ್ಗಲು ಮುಳ್ಳಾಗತ್ತೆ. ಇದರ ಜೊತೆಗೆ ಈಗ ಅನಾರೋಗ್ಯದ ಕಾರಣವನ್ನು ತೋರಿಸಿದಂಥ LaluYadav ಯಾವ ಕ್ಷಣದಲ್ಲಾದರೂ ಮತ್ತೆ ಜೈಲಿಗೆ ಹೋಗುವ ಸಾಧ್ಯತೆ ಇದೆ. ಹಾಗೆ ಆತ ಮತ್ತೆ ಜೈಲು ವಾಸಿ ಆದರೆ TejaswiYadav ನಿಜಕ್ಕೂ ಬಿಹಾರದ ರಾಜಕಾರಣದಲ್ಲಿ ತಬ್ಬಲಿ ಆಗಲಿದ್ದಾರೆ, ಅದರ ಬಗ್ಗೆ ಅನುಮಾನವೇ ಇರೋದಿಲ್ಲ. ಇನ್ನು ಕಾಂಗ್ರೆಸ್ನ ಸ್ಥಿತಿ ನಿಮಗೆ ಅಲ್ಲಿ ಗೊತ್ತಿದೆ ಹೇಗಿದೆ ಅಂತ. ಈಗಾಗಲೇ ಯಾವ ಕನ್ಹಯ್ಯ ಕುಮಾರ್ ಬಿಹಾರದ ಪುತ್ರ ಅಂಥೇಳಿ ಬಿಹಾರದಲ್ಲಿ ಓಡಾಡ್ಕೊಂಡಿದ್ರು, ಅವರು ಯಾವುದೇ ರೀತಿಯಾದಂಥ ಇಂಪ್ಯಾಕ್ಟನ್ನು ಈವರೆಗೂ ಮಾಡಿಲ್ಲ. ಪ್ರಶಾಂತ್ ಕಿಶೋರ್ ಪಕ್ಷ ಹೊಸ ಪಕ್ಷ ಉದಯಿಸಿದೆ. ಪ್ರಶಾಂತ್ ಕಿಶೋರ್ ಪಕ್ಷ ಟೇಕ್ ಆಫ್ ಆಗುವುದೇ ಕಷ್ಟ ಆಗಿಬಿಟ್ಟಿದೆ. ಅವರು ಸತತವಾಗಿ ಎರಡು ವರ್ಷದಿಂದ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಆ ಪಾದಯಾತ್ರೆದ ಫಲಶ್ರುತಿ ಏನಪ್ಪ ಅಂತಂದರೆ, ಅದು Nitishkumar ಗೆ ವಿರುದ್ಧವಾದಂಥ ಕೆಲಸ ಮಾಡಬೇಕಾಗಿತ್ತು. ಅದು ಆ ಕೆಲಸವನ್ನು ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಆ ಬಿಹಾರದ ರಾಜ್ಯಕ್ಕೆ ಒಂದು ತಾರ್ಕಿಕವಾದಂಥ ಒಂದು ನಡೆಯನ್ನು ತೋರಿಸುವಂಥ ದೃಷ್ಟಿಕೋನವನ್ನು ಕೊಡಬಹುದಾದಂಥ ಒಂದು ಏನು ತಂತ್ರವನ್ನು ಯಾವ ಈ ತಾಂತ್ರಿಕ ಮಾಡಬೇಕಾಗಿತ್ತು ಸ್ಟ್ರಾಟಜಿಸ್ಟು, ಆತ ಸ್ವತಃ ತನ್ನ ಪಕ್ಷಕ್ಕೆ ಮಾಡಿಕೊಳ್ಳುವುದರಲ್ಲಿ ವಿಫಲರಾಗಿದ್ದಾರೆ. ಹೇಳ ಹೆಸರಂತೆ ಹೋಗ್ತಾರೆ. ನರೇಂದ್ರ ಮೋದಿಯವರ ಪ್ರಭಾವ ಬಿಹಾರದ ರಾಜಕಾರಣದಲ್ಲಿ ಭಾಳ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ. ಎನ್ ಡಿ ಎ ಅಲ್ಲಿ ಮತ್ತೆ ಸರ್ಕಾರ ರಚಿಸುವುದರ ಬಗ್ಗೆ ಅನುಮಾನ ತೀರಾ ಕಡಿಮೆ, ಅಂದರೆ ಗೆಲ್ಲುವ ಸಾಧ್ಯತೆಗಳು ತುಂಬ ಜಾಸ್ತಿ ಇದ್ದಾವೆ. ಇನ್ನು ಈ ಕಡೆ ಬರೋಣ, Assam ಗೆ ಬರೋಣ. Assam ನಲ್ಲಿ HimantaBiswaSharma ಮುಖ್ಯಮಂತ್ರಿ ಕೆಲಸ ಮಾಡುವುದರಲ್ಲಿ ಹಿಂದೇಟು ಹಾಕಿಲ್ಲ, ಅಭಿವೃದ್ಧಿ ಪ ಪರ್ವವನ್ನೇ ಅಲ್ಲಿ ಹೆಣೆದಿದ್ದಾರೆ. ಈಶಾನ್ಯ ರಾಜ್ಯಗಳ ಬಗ್ಗೆ ಯಾರಿಗೂ ವಿಶೇಷವಾದ ಆಸ್ಥೆ ಇಲ್ಲದ ಸಂದರ್ಭದಲ್ಲಿ ಇದು ಕೂಡ ಒಂದು ರಾಜ್ಯ, ಇದನ್ನೂ ಕೂಡ ನೀವು ಗ ಪರಿಗಣಿಸಬೇಕು ಅಂತ ಇಡೀ ದೇಶದ ಜನರಿಗೆ ದಿಕ್ಸೂಚಿಯಾಗಿ ತೋರಿಸಿದಂಥ ವ್ಯಕ್ತಿ ಈತ. ಆದರೆ ಸಮಸ್ಯೆ ಏನು? ಸಮಸ್ಯೆ ಹತ್ತು ವರ್ಷಗಳ ನಿರಂತರವಾದ ಆಡಳಿತ. ಹೀಗಾಗಿ ಸ್ವಾಭಾವಿಕವಾಗಿ ಮತದಾರರಲ್ಲಿ ಅಸಮಾಧಾನ, ಆಡಳಿತ ವಿರೋಧಿ ಅಲೆ. ಇದಕ್ಕಿಂತ ಭಾಳ ದೊಡ್ಡ ವಿಷಯ ಏನಪ್ಪ ಅಲ್ಲಿ ಅಂತಂದರೆ ಮುಸಲ್ಮಾನರ ಬಾಹುಳ್ಯ. ಈ ಮಾತನ್ನು ಸ್ವತಃ ಹಿಮಂತ ಬಿಸ್ವ ಶರ್ಮಾನೇ ಹೇಳಿದ್ರು, ಇನ್ನು ಹತ್ತು ವರ್ಷ ಹೋಗ್ಬಿಟ್ರೆ ಇದು ಮತ್ತೊಂದು ಕಾಶ್ಮೀರ ಆಗೋದ್ರಲ್ಲಿ ಅನುಮಾನವನ್ನೇ ಇಟ್ಕೋಬೇಡಿ, ನಲವತ್ತು ಪರ್ಸೆಂಟ್ ಕ್ರಾಸ್ ಆಗಿಬಿಡ್ತಾರೆ ಅವರು ವೋಟಿಂಗ್ನಲ್ಲಿ, ನಾವು ರಾಜಕೀಯದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂಥ ಕೆಟ್ಟ ಸ್ಥಿತಿ ದುರ್ದೆಸೆ ಅಸ್ಸಾಂಗಿದೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಯಾವ ಮಟ್ಟಿಗೆ ಅವ್ರು ಕೆಲಸ ಮಾಡಿದ್ದಾರೆ ಅಂದರೆ, ಅದೇ ಮುಸಲ್ಮಾನರ ಸಹಯೋಗದಲ್ಲಿ ಅಲ್ಲಿರುವಂಥ ಅನಧಿಕೃತ ಮದರ್ಸಾಗಳನ್ನು ಕೆಡವಿರುವಂಥ ವ್ಯಕ್ತಿ ಹಿಮಂತ ಬಿಸ್ವ ಶರ್ಮಾ. ಈಗ ಅವರಿಗೆ ಸವಾಲು ಹಾಕಲಿಕ್ಕೆ ರಾಹುಲ್ ಗಾಂಧಿಯವರು ಗೌರವ್ ಗೊಗೊಯಿಯನ್ನು ಕಳಿಸಿದ್ದಾರೆ. ಗೌರವ್ ಗೊಗೊಯಿ ಹೋಗಲಿಕ್ಕೆ ಕಾರಣ ಏನು, ಮಾನದಂಡ ಏನು? ಆತನ ಪತ್ನಿ ಪಾಕಿಸ್ತಾನದಲ್ಲಿ ಕೆಲಸ ಮಾಡ್ತಾಯಿದ್ರು, ಮುಸಲ್ಮಾನರ ಪರವಾಗಿದ್ದಾರೆ ಅನ್ನುವಂಥ ಒಂದೇ ಒಂದು ನರೇಟಿವ್ಗೋಸ್ಕರ ಗೌರವ್ ಗೊಗೊಯಿ ಇವತ್ತು ಅಸ್ಸಾಂನ ಕಾಂಗ್ರೆಸ್ಸಿನ ಅಧ್ಯಕ್ಷ, ರಾಜ್ಯಾಧ್ಯಕ್ಷ. ನೋಡಿ ಹೇಗಿದೆ, ಬೇರೆ ಯಾವುದೇ ಅಜೆಂಡಾ ಇಲ್ಲ, ಅಭಿವೃದ್ಧಿ ಪರ್ವವನ್ನು ಮಾಡಿ ತೋರಿಸ್ತೀನಿ ಅನ್ನುವಂಥ ಆಶ್ವಾಸನೆ ಅಲ್ಲ, ರಾಜ್ಯಕ್ಕೆ ಯಾವ ರೀತಿಯ ದಿಕ್ಕು ದೆಸೆಯನ್ನು ತೋರಿಸ್ತೀವಿ ಅಂತ ಪಕ್ಷ ಹೇಳ್ತಾ ಇಲ್ಲ. ಆತನ ಹೆಂಡತಿ ಬ್ರಿಟಿಷ್ ಪ್ರಜೆ, ಗೌರವ್ ಗೊಗೊಯಿ ಪತ್ನಿ ಪಾಕಿಸ್ತಾನಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಗೌರವ್ ಗೊಗೊಯಿ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದಾರೆ. ಇದು ಆತನಿಗೆ ಅಳತೆಗೋಲು. ಇದು ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದು ಈ ಬಾರಿಯ ಚುನಾವಣೆಯಲ್ಲಿ ತೀರ್ಮಾನ ಆಗಬೇಕು. ಹಿಮಂತ ಬಿಸ್ವ ಶರ್ಮಾಗೆ ಯಾವುದೇ ಕಾರಣಕ್ಕೂ ಕೇಕ್ ವಾಕ್ ಅಂತೂ Assam ಚುನಾವಣೆ ಅಲ್ವೇ ಅಲ್ಲ, ಗೆಲುವು ಸುಲಭ ಸಾಧ್ಯ ಸಾಧ್ಯವೇ ಇಲ್ಲ. ಈ ಎಲ್ಲೆಲ್ಲಿ ಮುಸಲ್ಮಾನರ ಬಾಹುಳ್ಯ ಇದೆಯೋ ಅಲ್ಲಿ ಒಂದು ವಿಷಯವನ್ನು ನೆನ್ಪಿಟ್ಬಿಡಿ, ಇಪ್ಪತ್ತು ಪರ್ಸೆಂಟ್ ಬೇಸ್ ಓಟ್ ಏನಿದೆ, ಪ್ರಾರಂಭದ ಇಪ್ಪತ್ತು ಪರ್ಸೆಂಟ್ ಓಟ್ಗಳು ನೇರವಾಗಿ ಕಾಂಗ್ರೆಸ್ಗೆ ಹೋಗ್ಬಿಡ್ತವೆ. ಭಾರತೀಯ ಜನತಾ ಪಾರ್ಟಿ ಆ ಮೊದಲನೇ ಒಂದು ಪರ್ಸೆಂಟಿಂದ ಓಟನ್ನು ಗಳಿಸುವಂಥ ಅನಿವಾರ್ಯತೆ ಇರುತ್ತೆ. ಇಪ್ಪತ್ತು ಪರ್ಸೆಂಟ್ ಓಟ್ ಬಂದಲ್ಲಿ ಉಳಿದ ಓಟ್ಗಳೇನು ಬರ್ತಾವಲ್ಲ, ಹನ್ನೆರಡು ಹದಿಮೂರು ಹದಿನೈದು ಪರ್ಸೆಂಟ್, ಅದು ಗೆಲುವನ್ನು ಕೊಟ್ಬಿಡ್ತದೆ. ಮೂವತ್ತು ಮೂವತ್ತೈದು ಪರ್ಸೆಂಟಲ್ಲಿ ಯಾವುದೇ ಪಕ್ಷ ಚುನಾವ ಚುನಾವಣೆಯಲ್ಲಿ ಗೆಲುವನ್ನು ಕಾಣೋದು. ಇಪ್ಪತ್ತು ಪರ್ಸೆಂಟ್ ಬೇಸ್ ಓಟೆ ಉಚಿತವಾಗಿ ಸಿಕ್ಬಿಟ್ರೆ ಮುಂದಿನ ಹತ್ತು ಹನ್ನೆರಡು ಪರ್ಸೆಂಟು ಹದಿನೈದು ಪರ್ಸೆಂಟ್ ತೊಗೊಳ್ಳೋದು ಯಾವ ದೊಡ್ಡ ವಿಷಯ ಅಲ್ವೇ ಅಲ್ಲ. ಆ ಧೈರ್ಯದ ಮೇಲೆ ಕಾಂಗ್ರೆಸ್ಸು ಮುಸಲ್ಮಾನರ ಓಲೈಕೆಯನ್ನು ಮಾಡುತ್ತೆ. ಅಸ್ಸಾಂನಲ್ಲಿ ಇದರ ಪರಿಣಾಮ ಏನು ನಾವು ನೀವು ಕಾದು ನೋಡಬೇಕಾದದ್ದು. ಇನ್ನು ವೆಸ್ಟ್ ಬೆಂಗಾಲಿಗೆ ಬರೋಣ. ಪಶ್ಚಿಮ ಬಂಗಾಲದಲ್ಲಿ ದೀದಿಯ ಮೇಲೆ ಇನ್ನಿಲ್ಲದ ಹಾಗೆ ಪ್ರಹಾರವನ್ನು ನಿರಂತರವಾಗಿ ನಾವೆಲ್ಲ ಮಾಡ್ತಾನೆ ಇರ್ತೀವಿ. ಮಮತಾ ಬೇಗಂ ಮೇಲೆ, ಮಮತಾ ಬೇಗಂ ಮಾಡುವಂಥ ಮುಸಲ್ಮಾನ ತುಷ್ಟೀಕರಣವನ್ನು ಈ ದೇಶದಲ್ಲಿ ಕಾಂಗ್ರೆಸ್ಸು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಮಟ್ಟಿಗೆ ತುಷ್ಟೀಕರಣ ಮಾಡ್ತಾರೆ. ಮುರ್ಷಿದಾಬಾದು, ಮಾಲ್ಡಾದಲ್ಲಿ ಹಿಂದೂಗಳನ್ನು ಅಟ್ಟಿಸಿಕೊಂಡು ಹೋಗಿ ಕಗ್ಗೊಲೆ ಮಾಡಿದರೂ ಕೂಡ ಒಂದೇ ಒಂದು ಎಫ್ I ಆರ್ನ ಹಾಕಲಾಗದಂಥ ಹಾಕಲಾರದಂಥ ಹೆಣ್ಮಗಳು ಈ ಮಮತಾ ಬೇಗಂ. ಅಷ್ಟೇ ಅಲ್ಲ, ಅವ್ರು ಯಾರನ್ನೂ ಕೂಡ ಇಲ್ಲಿವರೆಗೂ ಪೊಲೀಸ್ ಠಾಣೆಗೂ ಕರೆಸಿಲ್ಲ. ಆ ರೀತಿಯಾದಂಥ ತುಷ್ಟೀಕರಣ. ಬಾಹುಳ್ಯ ಅವರದೇ, ಅತಿ ಹೆಚ್ಚು ಮತ ಇರೋದು ಅವ್ರ ಕಡೆನೇ. ಇವರ ಭ್ರಷ್ಟಾಚಾರ, ಇವರ ನಿರುದ್ಯೋಗ, ಇವರ ಬಡತನ ಇವು ಯಾವೂ ಲೆಕ್ಕಕ್ಕೆ ಬರೋದಿಲ್ಲ. ಕೇವಲ ಮತ್ತು ಕೇವಲ ಮುಸಲ್ಮಾನರ ವೋಟ್ ಮೇಲೆ ಪಶ್ಚಿಮ ಬಂಗಾಳದ ಚುನಾವಣೆ ನಡೀತದೆ. ಅಲ್ಲಿ ಅತ್ಯಾಚಾರ ಆಯಿತು, ಕೊಲೆಗಳಾದವು, ಭ್ರಷ್ಟಾಚಾರದ ಪರಾಕಾಷ್ಠೆ ಆಯಿತು, ಟೀಚರ್ಸ್ ನೇಮಕಾತಿ ಹಗರಣದಲ್ಲಿ ಸುಪ್ರೀಂ ಕೋರ್ಟ್ ಕ್ಯಾಕರಿಸಿ ಹೋಗಿತ್ತು. ಒಂದಲ್ಲ ಎರಡಲ್ಲ, ಆಕೆ ಮೇಲಿರುವಷ್ಟು ಆರೋಪಗಳು, ಆಕೆ ದುರ್ಬಳಕೆ ಮಾಡಿಕೊಂಡಂಥ ಕೇಂದ್ರ ಸರ್ಕಾರದ ಯೋಜನೆಗಳು ಎಲ್ಲವನ್ನೂ ನೋಡಿದರೆ ಒಂದೇ ಒಂದು ಓಟ್ನಿಂದನೂ ಆಕೆ ಚುನಾವಣೆಯಲ್ಲಿ ಮುಂದೆ ಬರಬಾರ್ದು. ಆದರೆ ಈಗಿರುವ ಸ್ಥಿತಿ ಇವತ್ತಿಗೂ ಕೂಡ ಮಮತಾ ಬೇಗಂ ಗೆಲುವಿನ ಹಾದಿಯಲ್ಲಿದ್ದಾರೆ. ಮತದಾರರು ಆಕೆಯನ್ನು ಕೈ ಬಿಡಲಾರದ ಸ್ಥಿತಿಯಲ್ಲಿದ್ದಾರೆ. ಇದು ಪಶ್ಚಿಮ ಬಂಗಾಳದ ದುರ್ದೆಸೆ. ಇನ್ನು ಕೇರಳಕ್ಕೆ ಬರೋಣ. ಕೇರಳದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಬ್ಬರೇ ಒಬ್ಬರು ಎಂ ಪಿ ಇರೋದೀಗ, ಸುರೇಶ್ ಗೋಪಿ ಅಂತೇಳಿ ತ್ರಿಶೂರಿನಿಂದ. ತಿರುವನಂತಪುರಂನಿಂದ ಗೆಲ್ಲಬೇಕಾಗಿತ್ತು ರಾಜೀವ್ ಚಂದ್ರಶೇಖರರು, ಆದರೆ ಅವ್ರನ್ನ ಶಶಿ ತರೂರ್ ಸೋಲಿಸಿದರು. ಶಶಿ ತರೂರ್ ಈಗ ಕಾಂಗ್ರೆಸ್ ಅಥವಾ ಬಿ ಜೆ ಪಿನ ಅಂತ ಸ್ವತಃ ಅವ್ರಿಗೇ ಗೊಂದಲ ಇದೆ. ಕಾಂಗ್ರೆಸ್ಸಿನವರು ಇವ್ರನ್ನ ಬಿ ಜೆ ಪಿಯವರು ಅಂತ ಹೇಳ್ತಾ ಇದ್ದಾರೆ. ಶಶಿ ತರೂರು ನಾನು ಕಾಂಗ್ರೆಸ್ನವನು ಅಂತ ಅವ್ರು ಹೇಳ್ಕೊತಾ ಇದ್ದಾರೆ. ಜನ ಈತ ಬಿ ಜೆ ಪಿಯವರು ಅಂತ ಜನ ಭಾವಿಸ್ತಾ ಇದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಇಂಥದ್ದೊಂದು ಸಂದಿಗ್ಧತೆಯಲ್ಲಿ ಸ್ವತಃ ಶಶಿ ತರೂರ್ ಇದ್ದಾರೆ. ಕೆ ಸಿ ವೇಣುಗೋಪಾಲ್ ಹೇಗಾದರೂ ಮಾಡಿ ಈ ಶಶಿ ತರೂರ್ನ ಪಕ್ಷದಿಂದ ಹೊರ ಹಾಕಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆತನನ್ನು ಹೊರ ಹಾಕಿಬಿಟ್ರೆ ಆತ ದೊಡ್ಡ ಶಕ್ತಿಯಾಗಿ ಹೊರ ಹೊಮ್ತಾ ಇದ್ದಾರೆ, ಆತನಿಗೆ ಆ ಶಕ್ತಿಯನ್ನು ಕೊಡಬಾರ್ದು ಅಂತ ಕಾಂಗ್ರೆಸ್ ಪಕ್ಷ ಯೋಚನೆ ಮಾಡ್ತಾ ಇದೆ. ನೋಡಿ ಎಂಥ ವಿಚಿತ್ರ. ರಾಜೀವ್ ಚಂದ್ರಶೇಖರ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ನರೇಂದ್ರ ಮೋದಿ, ಕೇರಳದಲ್ಲಿ ಏನು ಬೇಕಾದರೂ ಮಾಡು ಅಂತೇಳಿ. ಧರ್ಮ ಜನಸೇನಾ ಅಂತ ಅಲ್ಲೊಂದು ಇನ್ನೊಂದು ಪಕ್ಷ ಇದೆ. ಆ ಪಕ್ಷ ನೋಡಿ, ಹಿಂದೂಗಳ ಪಕ್ಷ, ಭಾಳ ದೊಡ್ಡ ಪಕ್ಷ ಏನಲ್ಲ ಅದು. ಆದರೆ ಭಾರತೀಯ ಜನತಾ ಪಾರ್ಟಿ ಮತಗಳನ್ನು ಕಿತ್ಕೊಳ್ಳೋದ್ರಲ್ಲಿ ಯಶಸ್ವಿ ಯಶಸ್ವಿ ಆಗತ್ತೆ ಅದು. ಭಾರತೀಯ ಜನತಾ ಪಾರ್ಟಿಗೆ ಆ ಜನಸೇನಾ ಪಕ್ಷದ ಓಟ್ಗಳು ಬರೋದಿಲ್ಲ. ಎಂಥ ವಿಚಿತ್ರ ಸ್ಥಿತಿ ಇದೆ ನೋಡಿ ಕೇರಳದಲ್ಲಿ. ಜೊತೆಗೆ ಅಲ್ಲಿರುವಂಥ ಕ್ರೈಸ್ತ ಮತಗಳೇನಿದ್ದಾವೆ, ಆ ಕ್ರೈಸ್ತ ಮತಗಳು ಈ ಬಾರಿ ಕಾಂಗ್ರೆಸ್ಸಿಗೆ ಬರೋದಿಲ್ಲ ಅಂತ ಭಾರತೀಯ ಜನತಾ ಪಾರ್ಟಿಯ ಲೆಕ್ಕಾಚಾರ ಇದೆ. ಯಾಕೆಂದರೆ ವಕ್ಫ್ ಕಾಯ್ದೆ ಅನ್ವಯ ಯಾವ ಮುಸಲ್ಮಾ ಕ್ರೈಸ್ತ ನಾಲ್ಕು ಸಾವಿರ ಕುಟುಂಬಗಳು ಇದರಿಂದ ಭಾಳ ದೊಡ್ಡ ಮಟ್ಟದ ಸಂತ್ರಸ್ತರಾಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಈ ಕಾಂಗ್ರೆಸ್ಸನ್ನು ತಂದರೆ ನಮ್ಮ ಚರ್ಚ್ಗಳು ಇರೋದಿಲ್ಲ, ನಮ್ಮ ಮನೆಗಳು ಇರೋದಿಲ್ಲ, ನಮ್ಮ ಆಸ್ತಿಗಳು ಇರೋದಿಲ್ಲ ಅಂತ ಖಚಿತವಾಗಿ ಹೋಗಿದೆ. ಹಾಗಂತ ನೇರವಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕ್ತಾರಾ? ಅದ್ರ ಬಗ್ಗೆ ಸ್ಪಷ್ಟತೆ ಇನ್ನೂ ಇಲ್ಲ. ಕಾಂಗ್ರೆಸ್ಸಿಗೆ ಬಂಡವಾಳವೇ ಎರಡು, ಒಂದು ಅಲ್ಲಿರುವಂಥ ಮುಸಲ್ಮಾನ ಮತ ಮತಗಳು, ಎರಡನೇದ್ದು ಅವರಿಗೆ ಸಹಾಯ ಮಾಡುವಂಥ ಮುಸ್ಲಿಂ ಲೀಗು, ಮೂರನೇದ್ದು ಅಲ್ಲಿರುವಂಥ ಮುಸಲ್ಮಾನ ಮತಗಳು. ಈ ಎಲ್ಲವೂ ಬೆರೆತು ಕಾಂಗ್ರೆಸ್ಗೆ ಭಾಳ ದೊಡ್ಡ, ಅಲ್ಲಿ L D F U D F ಅಂತ ಎರಡಿದ್ದಾವೆ. ಮುಸ್ಲಿಂ ಲೀಗ್ ಅಂದ್ರೆ ನೇರವಾಗಿ ಕಾಂಗ್ರೆಸ್ಸಿನ ಪಕ್ಷವಾಗಿ ಹೊರಹೊಮ್ಮದೆ ಹೋದರೂ ಆ ಪಕ್ಷದ ಒಂದಷ್ಟು ಮತಗಳು ಕಾಂಗ್ರೆಸ್ಸಿನ ಪಾಲಾಗುವುದಂತೂ ಖಚಿತ. ಇಂಥ ಸ್ಥಿತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಯಾವುದೇ ಹೇಳಿಕೊಳ್ಳುವಂಥ ಸಾಧನೆ ಮಾಡುವುದು ಭಾಳ ಕಷ್ಟ ಇರುವಂಥ ರಾಜ್ಯ ಅದು. ಇನ್ಯಾವುದು ಹೋಗಿ ಉಳಿತು? ತಮಿಳುನಾಡು. ತಮಿಳುನಾಡು ಯಾವಾಗ ಅಣ್ಣಾಮಲೈಯವರು ಭಾಳ ತೀವ್ರವಾದಂಥ ಪೈಪೋಟಿಯನ್ನು ಕೊಟ್ಟರು, ಆ ಸಂದರ್ಭದಲ್ಲಿ ಹೆದರಿಕೊಂಡದ್ದು ನಿಜ ಡಿ ಎಂ ಕೆ. ಲೋಕಸಭಾ ಚುನಾವಣೆಯಲ್ಲಿ ಏನೋ ದೊಡ್ಡದಾದಂಥ ಆತಂಕಕಾರಿ ಸ್ಥಿತಿಯನ್ನು ಇವರು ನಿರ್ಮಾಣ ಮಾಡ್ತಾರೆ ಅಂತ ಸ್ವತಃ ಡಿ ಎಂ ಕೆನೂ ಭಾವಿಸಿತ್ತು, ಎಂ ಕೆ ಸ್ಟಾಲಿನೂ ಭಾವಿಸಿದರು. ಆದರೆ ನಿರೀಕ್ಷಿತ ಯಶಸ್ಸು ಅಣ್ಣಾಮಲೈಗೂ ಸಿಗಲಿಲ್ಲ, ಪಕ್ಷಕ್ಕಂತೂ ಲಭ್ಯವಾಗಲಿಲ್ಲ. ಇಪ್ಪತ್ತೊಂದು ಪರ್ಸೆಂಟ್ ಓಟಿನಿಂದ ಅದು ಸಮಾಧಾನ ಪಟ್ಕೋಬೇಕಾಯ್ತು. ಈಗ A I A D M K ಇಲ್ಲದೆ, ಅಲ್ಲಿಯ ಸ್ಥಳೀಯ ಒಂದು ಪಕ್ಷ ಇಲ್ಲದೆ ನಮಗೆ ಯಾವುದೇ ಭವಿಷ್ಯ ಇಲ್ಲ ಅಂತ ಭಾರತೀಯ ಜನತಾ ಪಾರ್ಟಿ ಗೊತ್ತಾಗಿದೆ. ಹೀಗಾಗಿ ಎಡಪ್ಪಾಡಿ ಪಳನಿಸ್ವಾಮಿಯ ಜೊತೆ ಭಾರತೀಯ ಜನತಾ ಪಾರ್ಟಿ ಕೈ ಕೈ ಮಿಲಾಯಿಸಿದೆ, ಜೋಡಿಸ್ಕೊಂಡಿದೆ, ಜೋಡಿಸ್ಕೊಂಡು ಹಸ್ತಲಾಘವ ಮಾಡಿದೆ. ಹೀಗಾಗಿ ಅಣ್ಣಾಮಲೈ ಸದ್ಯಕ್ಕೆ ಹೊರಗಡೆ ಇದ್ದಾರೆ. ಈ ಎಡಪ್ಪಾಡಿ ಪಳನಿಸ್ವಾಮಿ ಓಟುಗಳನ್ನು ತಗೊಂಬರ್ಬಲ್ರಾ ಅನ್ನೋದು ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ತೀರ್ಮಾನ ಆಗಬೇಕು. ಅಲ್ಲಿರೋದು ಯಾವಾಗಲೂ ಪರ್ಯಾಯ ಇದ್ದಾಗೆ, ಮಠದ ಪರ್ಯಾಯ ಥರ. ಈ ಸಲ ಇವ್ರು ಬಂದರೆ ಮುಂದಿನ ಸಲ ಅವರು ಅನ್ನೋ ಥರ. ಈ ಬಾರಿ ಡಿ ಎಮ್ ಕೆ, ಮುಂದಿನ ಸಲ A I A D M K, ಮುಂದಿನ ಸಲ A I A D M K, ಅದ್ರ ಮುಂದಿನ ಸಲ ಡಿ ಎಮ್ ಕೆ. ಹಾಗಿರುವಾಗ ಅಲ್ಲಿ ವಿಜಯ್ ಜೋಸೆಫ್ ಅನ್ನುವಂಥ ಒಬ್ಬನ ದಳಪತಿಯ ಪಕ್ಷವನ್ನು ಬಂದಿದೆ. ಈ ಪಕ್ಷ ಯಾರಿಗೆ ಬೆಂಬಲ ಕೊಡ್ತಾ ಇದೆ ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಈ ಡಿ ಎಂ ಕೆಗೆ ಭಾಳ ದೊಡ್ಡ ಪೈಪೋಟಿಯನ್ನಂತೂ ಈ ಬಾರಿ ಕೊಡುತ್ತೆ. ಏಕೆಂದರೆ ಅಲ್ಲಿ ಇನ್ನೊಂದು ದ್ರಾವಿಡ ಪಕ್ಷ ಇವರ ಜೊತೆ ಕೈ ಜೋಡಿಸಿರುವುದು. ಇವರಿಗೆ ಉದಯನಿಧಿ ಸ್ಟಾಲಿನ್ ದೊಡ್ಡ ನಾಯಕನಾಗಿ ಹೊರಹೊಮ್ಮಿಸಲಿಕ್ಕೆ ಆತನ ತಂದೆಗೆ ಸಾಧ್ಯವೇ ಆಗಲಿಲ್ಲ. ಉದಯನಿಧಿ ಸ್ಟಾಲಿನ್ ಹೇಳಿಕೆಗಳನ್ನು ಕೊಡೋದ್ರಲ್ಲಿ ನಿಸ್ಸೀಮ, ಹಿಂದೂಗಳನ್ನು ಇನ್ನಿಲ್ಲದ ಹಾಗೆ ಇನ್ಸಲ್ಟ್ ಅವಮಾನ ಮಾಡೋದ್ರಲ್ಲಿ ನಿಸ್ಸೀಮನೇ ವಿನಃ ಮತಗಳನ್ನು ಕ್ರೋಢೀಕರಿಸುವಂಥ ತಾಕತ್ತನ್ನು ಈತ ಹೊಂದಿಲ್ಲ. ಇದು ಭಾಳ ದೊಡ್ಡ ಮಟ್ಟದ ಮೈನಸ್ ಪಾಯಿಂಟ್ ಆಗಲಿದೆ ಡಿ ಎಂ ಕೆಗೆ. ಭಾರತೀಯ ಜನತಾ ಪಾರ್ಟಿಗೆ ಸಕಾರಾತ್ಮಕ ವಿಚಾರಗಳೇನಂತಂದ್ರೆ ಅಲ್ಲಿರುವಂಥ ಸಣ್ಣ ಪುಟ್ಟ ಪಕ್ಷಗಳೆಲ್ಲ ಭಾರತೀಯ ಜನತಾ ಪಾರ್ಟಿಯ ಜೊತೆ ಸೇರಿಕೊಳ್ಳಲಿದ್ದಾವೆ, ಜೊತೆಗೆ A I D M K ಜೊತೆಗಿದೆ. ಹೀಗಾಗಿ ನರೇಂದ್ರ ಮೋದಿ, ಅಮಿತ್ ಶಾ ಮತ್ತು ಈ ಎಲ್ಲ ಪಕ್ಷಗಳ ಒಗ್ಗೂಡುವಿಕೆಯಿಂದಾಗಿ ಒಂದಷ್ಟು ಸೀಟುಗಳನ್ನು ಭಾರತೀಯ ಜನತಾ ಪಾರ್ಟಿ ಹೆಚ್ಚುವರಿ ಅಲ್ಲಿ ಗಳಿಸುವುದಂತೂ ದಿಟ. ಈ ಬಾರಿ ಡಿ ಎಂ ಕೆ ಹಿನ್ನಡೆಯನ್ನು ಅನುಭವಿಸುವ ಸಾಧ್ಯತೆ ಕಾಣಿಸ್ತಾ ಇದೆ ಈಗಿರುವ ಸ್ಥಿತಿ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.